ಈ ಲಾವೋಸ್ ದೇಶದ ಒಂದು ಬೆಟ್ಟ, ಆ ಬೆಟ್ಟದ ಹೆಸರು ಪಾವ್ಕಾವ್ ಮೌಂಟೇನ್ ಆಗಿದ್ರು ಅದಕ್ಕೆ ಲಿಂಗಪರ್ವತ ಅಂತ ನಮ್ಮ ಕನ್ನಡದ ಹೆಸರನ್ನ ಮರುನಾಮಕರಣ ಮಾಡಿದ್ದು ಯಾರು?
ಈಗ ನಿಮಗೆ ಈ ಫೋನಲ್ಲಿ ಲಿಂಗ ಪರ್ವತ ಅಂತ ಕನ್ನಡದಲ್ಲಿ ಅಕ್ಷರಗಳು ಕಾಣಿಸ್ತಾ ಇದೆಯಾ? ಸೊ ನೀವು ಅನ್ಕೊಬೋದು ಇದು ಯಾವುದೋ ನಮ್ಮ ಕರ್ನಾಟಕದಲ್ಲೇ ಇರೋ ಜಾಗ ಅಂತ, ಬಟ್ ಇಲ್ಲ. ಝೂಮ್ ಔಟ್ ಮಾಡ್ತೀನಿ ನೋಡಿ. ಸೊ ಇಲ್ಲಿದೆ ನೋಡಿ ನಮ್ಮ ಭಾರತ.
ಅಷ್ಟಕ್ಕೂ ಲಿಂಗಪರ್ವತ ಅಂತ ಕನ್ನಡದಲ್ಲಿ ಯಾಕೆ ಇಟ್ಟಿದ್ದಾರೆ?
ಟೈರ್ ಆಲ್ಮೋಸ್ಟ್ ಒಂದು ಅರ್ಧ ಅಡಿ ಟೈರ್ ಈ ಡಸ್ಟ್ ಒಳಗೆ ಹೋಗ್ತಾ ಇತ್ತು. ಸೀರಿಯಸ್ಲಿ ಹಿಂದೆ ತಿರುಗಿದ್ರು ಮುಂದೆ ತಿರುಗಿದ್ರು ಎಲ್ಲೂ ಒಂದು ನರ ಪ್ರಾಣಿ ಕಾಣಿಸ್ತಿಲ್ಲ, ಒಬ್ಬರೂ ಸಹ ಮನುಷ್ಯರು ಕಾಣಿಸಿಲ್ಲ. ಆ ನಂದಿ ವಿಗ್ರಹ ನನಗೆ ಅಲ್ಲೇ ಇದ್ದಂತಹ ಮ್ಯೂಸಿಯಂ ಒಳಗಡೆ ಇಟ್ಟಿದ್ರು. ಸೊ ಇಲ್ಲಿದೆ ನೋಡಿ. ಆ್ಯಕ್ಚುಲಿ ವಿಡಿಯೋ ಮಾಡಂಗಿಲ್ಲ.
ಆಂಜನೇಯ, ಆಂಜನೇಯನ ಆ ಕಡೆ ಮತ್ತೆ ಈ ಕಡೆ ರಾಮ ಲಕ್ಷ್ಮಣರನ್ನ ಕೂರಿಸ್ಕೊಂಡಿರೋದು. ಶಿವನ ದೇವಸ್ಥಾನ ಅಂದಮೇಲೆ ಅಲ್ಲಿ ಗಂಗೆ ಕೂಡ ಇರಬೇಕು. ಸೊ ನಮ್ಮ ಗಣೇಶ, ನಮ್ಮ ಶಿವ ನಮಗೆ ದರ್ಶನ ಕೊಟ್ಬಿಟ್ರು. ಕಾಣಿಸ್ತಿದ್ಯಾ? ಮೂರು ವಿಗ್ರಹಗಳು ನಾಶ ಆಗಿದೆ. ಆಮೇಲೆ ಕೈಗಳು ಮಾತ್ರ ಹತ್ತು ಕೈಗಳಿದೆ. ಹತ್ತು ಕೈ ಅಂದರೆ ಮೋಸ್ಟ್ಲಿ ಐದು ತಲೆ ಅನಿಸುತ್ತೆ. ಇಲ್ಲಿ ಒಂದು ತಲೆ ಇರೋ, ನಾಲ್ಕು ಕೈ ಇರೋ ವಿಗ್ರಹ, ಮತ್ತು ಈ ಕಡೆ ನಾಲ್ಕು ಕೈ ನಾಲ್ಕು ತಲೆ.
ಗಾಡಿ ತಗೊಂಡು ಗೂಗಲ್ ಆಂಟಿನ ನಂಬ್ಕೊಂಡು ಇದ್ಯಾವುದೋ ಎರಡು ಕಿಲೋಮೀಟ್ರ್ ಕಡಿಮೆ ಇದೆಯಲ್ಲ ಅಂತ ಈ ಶಾರ್ಟ್ಕಟ್ನ ತಗೊಂಡೆ. ಸೀರಿಯಸ್ಲಿ ನನ್ನ ಜೀವನದ ಒಂದು ರೀತಿಯಲ್ಲಿ ಭಯಾನಕ ಬೈಕ್ ರೈಡ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ನನಗಷ್ಟು ರೆಕಾರ್ಡಿಂಗ್ ಎಲ್ಲ ನನಗೆ ಬರಲ್ಲ ಗಾಡಿ ಓಡಿಸ್ಕೊಂಡು. ಆ್ಯಕ್ಚುಲಿ ಹೆಂಗೆ ಅಂದರೆ ಹತ್ತತ್ರ ಒಂದು ಹದಿನೈದು ಹತ್ತರಿಂದ ಹದಿನೈದು ಕಿಲೋಮೀಟ್ರ್ ಇದೇ ಥರ ಡಸ್ಟು ತುಂಬಿಕೊಂಡಿರೋ ರೋಡು, ಟೈರ್ ಆಲ್ಮೋಸ್ಟ್ ಒಂದು ಅರ್ಧ ಅಡಿ ಟೈರ್ ಈ ಡಸ್ಟ್ ಒಳಗೆ ಹೋಗ್ತಾ ಇತ್ತು. ಸೀರಿಯಸ್ಲಿ ಹಿಂದೆ ತಿರುಗಿದ್ರು ಮುಂದೆ ತಿರುಗಿದ್ರು ಎಲ್ಲೂ ಒಂದು ನರ ಪ್ರಾಣಿ ಕಾಣಿಸ್ತಿಲ್ಲ, ಒಬ್ಬರೂ ಸಹ ಮನುಷ್ಯರು ಕಾಣಿಸಿಲ್ಲ. ಆ್ಯಂಡ್ ಇನ್ನೂ ಹೇಳ್ಬೇಕಂದ್ರೆ ಹೋಗ್ತಾ ಹೋಗ್ತಾ ಆಗಷ್ಟೇ ಹಾವುಗಳು ರೋಡ್ ಕ್ರಾಸ್ ಮಾಡಿರೋ ಆ ಪ್ರಿಂಟ್ಸ್ ಎಲ್ಲ ಇತ್ತು. ಬಟ್ ನಿಲ್ಲಿಸಿ ನೋಡೋಷ್ಟು ನನಗೆ ಧೈರ್ಯ ಇರಲಿಲ್ಲ, ಯಾವಾಗ ಹೋಗಿ ಜಾಗ ತಲುಪ್ತೀನೋ ಅನ್ಸ್ಬಿಟ್ಟಿತ್ತು. ಆ್ಯಂಡ್ ಒಬ್ಬ ದೇವ್ರೆ, ಹಾರಿಬಲ್ ಎಕ್ಸ್ಪೀರಿಯನ್ಸು.
ನನ್ನ ಗಾಡಿ ನೋಡ್ರಿ, ಗಾಡೀಲಿರೋ ಒಂದೊಂದು ಕೆ ಜಿ ಧೂಳುಗಳು. ಆ್ಯಂಡ್ ನನ್ನ ಬ್ಯಾಗ್ ನೋಡಿ, ಯಪ್ಪ ದೇವ್ರೇ, ಬ್ಯಾಗಲ್ಲಿ ಒಂದು ಮಣ ಧೂಳು. ಇಲ್ಲಿ ನೋಡಿ ನನ್ನ ಬಟ್ಟೆ, ಹಿಂದೆಗಡೆ ಟೀ ಶರ್ಟು, ಪ್ಯಾಂಟು, ಶೂಸು. ನನ್ನ ಇನ್ಫ್ಯಾಕ್ಟ್ ನನ್ನ ಕೈ ತೋರಿಸ್ಬೇಕು ನಾನು ನಿಮಗೆ. ಕೈ ಮೇಲೆಲ್ಲನೂ ಕಾಣಿಸ್ತಾ ಉಂಟಾ ಏನು ಧೂಳು ಗೊತ್ತಾ? ಇದನ್ನೆಲ್ಲ ಒದ್ರುಕೋಬೇಕು ಅಂದರೆ ನಾನು ನೋಡಿ.
Crazy ride, but ಇದೊಳ್ಳೆ ಎಕ್ಸ್ಪೀರಿಯನ್ಸ್ ನೋಡಿ. ಧೂಳೆ ಇದೊಂಥರ ಇದು. ಗೂಗಲ್ ಆಂಟಿ ನಿನ್ನ ನಂಬ್ಕೊಂಡಿದ್ಕೆ ಕೊಟ್ಟಿಯಲ್ಲ ಚೊಂಬು. ನಾನು ಒಬ್ಳೇ ಬಕ್ರ ಅನ್ಕೊಂಡು ಬಂದೆ, ಬಟ್ ನಂತರ ಸುಮಾರು ಬಕ್ರಗಳ ಗಾಡಿ ಪಾರ್ಕಿಂಗಲ್ಲಿ ನಿಂತಿದೆ. ಅಯ್ಯೋ ದೇವ್ರೆ, ನಾನು ಏನು ಗೊತ್ತಾ, ಹೊಸ ಟೀ ಶರ್ಟ್, ಹೊಸದಂತಲ್ಲ ಒಗ್ದಿರೋ ಟೀ ಶರ್ಟ್ನ ಇದು ಚೆನ್ನಾಗಿರುತ್ತೆ ಅಂತ ಹಾಕೊಂಬಂದೆ. ನೋಡಿದ್ರೆ ಟೀ ಶರ್ಟ್ ಎಲ್ಲ ಕೆಂಪು ಕೆಂಪಗಾಗೋಗಿದೆ. It's okay, everything is for God Shiva. So parking ticket ಗಾಡಿಗೆ ಹತ್ತು ಸಾವಿರ ಆಯಿತು. ಇವಾಗ ದೇವಸ್ಥಾನಕ್ಕೆ ಹೋಗೋದಕ್ಕೆ ಎಂಟ್ರಿ ಟಿಕೆಟ್ ತೊಗೋಬೇಕು. ಎಂಟ್ರಿ ಟಿಕೆಟ್ ಇಲ್ಲೇ ಇದೆ ನೋಡಿ, ಬನ್ನಿ ತೊಗೊಳ್ಳೋಣ. ನಲ್ವತ್ತು ಸಾವಿರನ ಇದಕ್ಕೆ? ಎಷ್ಟು ಗೊತ್ತಾ ನಲ್ವತ್ತು ಸಾವಿರ ಅಂದರೆ ಹತ್ತತ್ರ ನೂರ ತೊಂಬತ್ತು ರೂಪಾಯಿ. ಸಬಾಯ್ the temple entry ticket how much? Fifty five for one ticket. Okay. ನೋಡ್ರಿ, ರುದ್ರಾಕ್ಷಿ ಹೂವು ಇದು. ಹೂದಲ್ಲಿ ಏನು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಸೊ ಎಂಟ್ರಿ ಟಿಕೆಟ್ ಕೊಡೋ ಮುಂದೆನೆ ಇಂಡಿಯಾ ಅಂತ ಹೆಸರು ನೋಡಿದೆ, ನಮ್ಮ ಭಾರತದ ಫ್ಲ್ಯಾಗ್ ನೋಡಿದೆ. So Lao India cooperation project ಏನಂದರೆ ಇದು ತುಂಬ ಐದನೇ ಶತಮಾನದಲ್ಲಿ ಕಟ್ಟಿರ್ತಕ್ಕಂಥ ದೇವಸ್ಥಾನ ಆಗಿರೋದ್ರಿಂದ ಪ್ರಕೃತಿ ವಿಕೋಪಕ್ಕೊಳಗೊಂಡು ಸಿಕ್ಕಾಪಟ್ಟೆ ಡ್ಯಾಮೇಜ್ಗಳಾಗಿದೆ. ಸೊ ಅದನ್ನು ಸರಿಪಡಿಸುವಂತಹ ಕಾಮಗಾರಿ ರಿಸ್ಟೋರೇಷನ್ ಪ್ರೋಸೆಸ್ಸಿಗೆ ಲಾವೋಸ್ ಜೊತೆ ನಮ್ಮ ಭಾರತ ದೇಶದವರು ಕೈ ಜೋಡಿಸಿದ್ದಾರೆ ನೋಡಿ. ಅದು ಕೆಲವೊಂದು ಬಿಫೋರ್ ಆಫ್ಟರ್ ಇಮೇಜಸ್ ಕೂಡ ಹಾಕಿದ್ದಾರೆ. ಈ ಜಾಗ, ಈ ಗೋಪುರ ಹಿಂಗಿತ್ತು, ಆಮೇಲೆ ಅದನ್ನು ಹೇಗೋ ಒಂದು ಮಾಡಿ ಈ ಥರ ಮಾಡಿ ಅದು ಡಿಸೈನ್ ಕೂಡ ಮ್ಯಾಚ್ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ ನೋಡಿ. ಕಾಣಿಸ್ತಾ ಇದೆಯಾ ಹಿಂಗೆ? ನಮ್ಮ Shiva Parvati, broken images of Shiva and Parvati in sitting posture on Nandi. So Nandi ಮೇಲೆ ಕೂತಿರ್ತಕ್ಕಂಥ ಶಿವ ಪಾರ್ವತಿದು ಒಂದು ಕಲ್ಲಲ್ಲಿ ಕೆತ್ತಿರೋದು ಸಿಕ್ಕಿದೆ, ಇದನ್ನು ಹುಡ್ಕೋಣ.
ಆ ನಂದಿ ವಿಗ್ರಹ ನನಗೆ ಅಲ್ಲೇ ಇದ್ದಂತಹ ಮ್ಯೂಸಿಯಂ ಒಳಗಡೆ ಇಟ್ಟಿದ್ರು. ಸೊ ಇಲ್ಲಿದೆ ನೋಡಿ. ಆ್ಯಕ್ಚುಲಿ ವಿಡಿಯೋ ಮಾಡಂಗಿಲ್ಲ, ಕದ್ದು ಮುಚ್ಚಿ ನಿಮಗೆ ತೋರಿಸ್ಬೇಕು ಅಂತ ಈ ವಿಡಿಯೋ ಮಾಡಿದ್ದೀನಿ.
ಬೋಲೋ ಭಾರತ್ ಮಾತಾ ಕಿ ಜೈ. ನಮ್ಮ Bharat ministry of external affairs government. ಪ್ರೀತಿಯ ಏಂಜಲ್ಸ್, ಕನ್ನಡ ನಮ್ಮ ತಾಯಿ ಕನ್ನಡ. ಅಲ್ಲದೆ ಐದು ಸಾವಿರದ ಎಂಟುನೂರು ಕಿಲೋಮೀಟರ್ ದೂರದಲ್ಲಿರುವ ಈ ಲಾವೋಸ್ ದೇಶದ ಒಂದು ಬೆಟ್ಟ, ಆ ಬೆಟ್ಟದ ಹೆಸರು ಪಾವ್ಕಾವ್ ಮೌಂಟೇನ್ ಆಗಿದ್ರು ಅದಕ್ಕೆ ಲಿಂಗಪರ್ವತ ಅಂತ ನಮ್ಮ ಕನ್ನಡದ ಹೆಸರನ್ನ ಮರುನಾಮಕರಣ ಮಾಡಿದ್ದು ಯಾರು? ಅಷ್ಟಕ್ಕೂ ಲಿಂಗಪರ್ವತ ಅಂತ ಕನ್ನಡದಲ್ಲಿ ಯಾಕೆ ಇಟ್ಟಿದ್ದಾರೆ? ನಾನು ಹೇಳೋದ್ರ ಮೇಲೆ ನಿಮಗೆ ನಂಬಿಕೆ ಇಲ್ಲ ಅಂದರೆ ಒಂದೇ ಒಂದ್ಸಲ ಗೂಗಲ್ನಲ್ಲಿ ಲಾವೋಸ್ ಲಿಂಗಪರ್ವತ ಅಂತ ಸರ್ಚ್ ಮಾಡಿ, ನಿಮಗೆ ನಾನು ಹೇಳ್ತಿರುವ ಬೆಟ್ಟ ಯಾವುದು, ಅದರ ಇತಿಹಾಸ ಏನು ಅನ್ನೋದು ಗೊತ್ತಾಗುತ್ತೆ. ಸೊ ನೀವಷ್ಟೆಲ್ಲ ಕಷ್ಟಪಡೋದು ಬೇಡ, ನಾನೇ ಅದನ್ನು ಕೂಡ ಮಾಡಿ ತೋರಿಸ್ತೀನಿ.
ಈಗ ನಿಮಗೆ ಈ ಫೋನಲ್ಲಿ ಲಿಂಗ ಪರ್ವತ ಅಂತ ಕನ್ನಡದಲ್ಲಿ ಅಕ್ಷರಗಳು ಕಾಣಿಸ್ತಾ ಇದೆಯಾ?
ಸೊ ನೀವು ಅನ್ಕೊಬೋದು ಇದು ಯಾವುದೋ ನಮ್ಮ ಕರ್ನಾಟಕದಲ್ಲೇ ಇರೋ ಜಾಗ ಅಂತ, ಬಟ್ ಇಲ್ಲ. ಝೂಮ್ ಔಟ್ ಮಾಡ್ತೀನಿ ನೋಡಿ, ತುಂಬ ಝೂಮ್ ಔಟ್ ಮಾಡಿಬಿಟ್ಟೆ. ಸೊ ಇಲ್ಲಿದೆ ನೋಡಿ ನಮ್ಮ ಭಾರತ. ಶುರುವಾಗಿದ್ದು ಶಿವಲಿಂಗ. ಅದಕ್ಕೆ ಮುಖ್ಯ ಕಾರಣ ಅದು ಇದೇ ಜಾಗದಲ್ಲೇ ಯಾಕೆ ಆಗಬೇಕು ಅಂದರೆ, ಇಲ್ಲಿ ಒಂದು ಲಿಂಗ ಪರ್ವತ ಅಂತ ಏನು ಬೆಟ್ಟ ಇದೆ, ಆ ಲಿಂಗ ಪರ್ವತದ ಮೇಲೆ ಲಿಂಗದ ಶೇಪಲ್ಲಿ ಕಲ್ಲು, ಆಲ್ರೆಡಿ ಲಿಂಗದ ಕಲ್ಲು ಅಲ್ಲಿ ಪ್ರಕೃತಿಗೆ ಸರಿ ಹೊಂದೋ ಹಾಗೆ ಇತ್ತು. ಆ ಒಂದು ಕಾರಣಗಳಿಂದ ಇದಕ್ಕೆ ಲಿಂಗ ಪರ್ವತ ಅಂತ ಹೆಸರಿಡ್ತಾರೆ. ಅಲ್ಲ, ಅದಾದ್ಮೇಲೆ ಒಬ್ಬ ಹಿಂದೂ ಮಹಾರಾಜ ಯಾರಿರ್ತಾನೆ, ಆ ಒಂದು ಮಹಾರಾಜ ಇದೇ ಇದರ ಕೆಳಗಡೆ ಈ ಜಾಗ ತುಂಬ ಪವಿತ್ರವಾದದ್ದು ಅಂತ ಯೋಚನೆ ಮಾಡಿ ಈ ಬೆಟ್ಟದ ಕೆಳಗಡೆ ಒಂದು ಶಿವನ ದೇವಸ್ಥಾನವನ್ನು ಕಟ್ಟಿಸೋದಕ್ಕೆ ಪ್ಲಾನ್ ಮಾಡಿ ಆ್ಯಂಡ್ ಕಟ್ಟಿಸ್ತಾರೆ ಕೂಡ. ಅದಾದಮೇಲೆ ಕೆಮಾಯ್ ಎಂಪೈರ್ನ ಇನ್ನಷ್ಟು ದೊರೆಗಳು ಈ ಅಂಗೋರ್ವಾಟ್ನ ಕಟ್ಟಿಸಿದ್ರಲ್ಲ, ಸೊ ಆ ಸಮಯದಲ್ಲೇ ಈ ದೇವಸ್ಥಾನನೂ ಸ್ವಲ್ಪ ವಿಸ್ತೀರ್ಣಗಳನ್ನ ಜಾಸ್ತಿ ಮಾಡಬೇಕು ಅಂತ ಈ ದೇವಸ್ಥಾನಗಳನ್ನ ಕನ್ಸ್ಟ್ರಕ್ಷನ್ನು ತುಂಬ ಅಗಲ ಆಗಿ ತುಂಬ ದೊಡ್ಡ ಮಟ್ಟಕ್ಕೆ ಬೆಳ್ಕೊಳ್ಳುತ್ತೆ. ಹದಿನೈದು ಹದಿನಾರರ ಶತಮಾನದಷ್ಟೊತ್ತಿಗೆ ಸುಮಾರು ವರ್ಷಗಳ ನಂತರ ಹಿಂದೂ ಸಾಮ್ರಾಜ್ಯ, ಸೊ ಅವರೆಲ್ಲರೂ ಬುದ್ಧಿಸ್ಟ್ಗಳಾಗಿ ಕನ್ವರ್ಟ್ ಆಗ್ತಾರೆ. ಮತ್ತು ಇಲ್ಲಿಗೆ ಈ ದೇವಾಲಯ ಶಿವನಿಗಾಗಿ ಏನು ಈ ದೇವಾಲಯ ಕಟ್ಟಿಸಲಾಗಿತ್ತು, ಶಿವನ ವಿಗ್ರಹ ಹೋಗಿ ಗೌತಮ ಬುದ್ಧನ ವಿಗ್ರಹ ಬರುತ್ತೆ. ಈಗ ಪ್ರಸ್ತುತ ಇದು ಬುದ್ಧಿಸ್ಟ್ ದೇವಾಲಯ. ಅಲ್ಲ ರೀ, ನಾವೆಲ್ಲ ನಮ್ಮ ಹಿಸ್ಟ್ರಿ ಬುಕ್ಸ್ನ ಎಂಟು ಒಂಬತ್ತು ಹತ್ತನೇ ಕ್ಲಾಸಲ್ಲಿ ಓದಬೇಕಾದ್ರೆ ಬ್ರಿಟಿಷರು ಬಂದು ಆ ಯುದ್ಧ ಮಾಡಿದ್ರು, ಮೊಹಮ್ಮದ್ ಗಜ್ನಿ ಬಂದು ಈ ಕೆಲಸ ಮಾಡೋದಾ, ಅವ್ರು ಬಂದು ಅದನ್ನ ಲೂಟಿ ಮಾಡಿದ್ರು, ಇವ್ರು ಬಂದು ನಮ್ಮನ್ನು ಹಿಂಗೆ ಆಳಿದ್ರು. ಅಷ್ಟೇ ಅಲ್ಲ, ಕೆಲವೊಂದು ಟ್ರೈನ್ನ ಲೈಟ್ನ ಕಂಡಿದ್ದು ಕಂಡಿಡ್ದಿದ್ದು ಇವರು, ಇವ್ರ ಕಾಲದಲ್ಲಿ ಆಯಿತು, ಇದೆಲ್ಲ ಒಪ್ಕೊಳ್ಳೋದ. ಆದರೆ ಇಷ್ಟು ದೊಡ್ಡ ಮಟ್ಟಕ್ಕೆ ಭಾರತ ಎಲ್ಲಿ, ಈ ಲಾವೋಸ್ ಎಲ್ಲಿ, ಸೊ ಇಲ್ಲಿನವರೆಗೂ ಬೆಳ್ಕೊಂಬಂದಿದೆ ಅಂದರೆ ಇದನ್ನ ಯಾಕೆ ನಮಗೆ ನಮ್ಮ ಸ್ಕೂಲಿನ ಸಿಲೆಬಸ್ಸಲ್ಲಿ ಹೇಳ್ಕೊಟ್ಟಿಲ್ಲ? ಇದೆಲ್ಲ ನಿನ್ನೆ ಮೊನ್ನೆ ವಿಷಯ ಅಲ್ಲ, ಬ್ರಿಟಿಷರೆಲ್ಲ ನಿನ್ನೆ ಮೊನ್ನೆ ಬಂದು ಹೋಗಿರೋದು. ಆದರೆ ಇದು ಐದು ಆರನೇ ಶತಮಾನ.
ನೋಡ್ರಿ, ಅಲ್ಲಿಂದ ನಡ್ಕೊಂಡ್ ಬರ್ತೀವಿ. ಈ ಕಡೆನೂ ಆ್ಯಕ್ಚುಲಿ ಒಂದು ಪಾಂಡು, ಈ ಕಡೆನೂ ಒಂದು ನೀರಿನ ಒಂದು ಸಂಗ್ರಹಾಲಯ ಇದೆ. ಈ ಕಡೆ ಮತ್ತು ಈ ಕಡೆ ಮಧ್ಯದಲ್ಲಿ ನಡ್ಕೊಂಡು ಬರ್ತೀವಿ. ರಾಜರ ಕಾಲದಲ್ಲಿ ಕಟ್ಟಿದ್ದಂತಹ ಒಂದು ವಾಕ್ವೇ ಇದು. ಇದ್ರ ಮಧ್ಯ ಬಂದ ತಕ್ಷಣ ಈ ಎರಡು ಮರಗಳು ಇವಾಗ ಎಷ್ಟು ಚೆನ್ನಾಗಿ ಉಟ್ಕೊಂಡು ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾವೆ ಈ ಎರಡು ಮರಗಳು ಅಂದರೆ, ಎರಡೂ ದೇವಸ್ಥಾನಕ್ಕೂ ಮಧ್ಯೆ ಒಂದು ಏನು ಹೇಳೋದು ದ್ವಾರಪಾಲಕರಾಗಿ ಈ ಮರಗಳು ನಿಂತಿದ್ದಾವೆ. ಸೀದಾ ಹೋದರೆ ಮೇನ್ ದೇವಸ್ಥಾನ ಇರೋದು ಮೇಲೆ, ಬಟ್ ಇನ್ನೂ ಜೇ ದೇವಸ್ಥಾನಗಳ ಜೀರ್ಣೋದ್ಧಾರ ಕಾರ್ಯಗಳು ಇನ್ನೂ ನಡೀತಾನೆ ಇದೆ. ಇಲ್ಲಿ ಎರಡು ದೇವಸ್ಥಾನಗಳಿದೆ, ಎರಡು ಡಿಟ್ಟೋ ಡಿಟ್ಟೋ ಸೇಮ್ ದೇವಸ್ಥಾನಗಳಿದೆ. ಬನ್ನಿ, ಒಂದು ದೇವಸ್ಥಾನದಲ್ಲಿ ಕೆಲಸ ಕಾರ್ಯಗಳು ನಡೀತಿದೆ, ಅದು ಎಷ್ಟರ ಮಟ್ಟಕ್ಕೆ ಒಳಗಡೆ ವಿಸಿಟರ್ಸ್ನ ಬಿಡ್ತಾರೆ ಅಂತ ಗೊತ್ತಿಲ್ಲ. ಇನ್ನೊಂದು ದೇವಾಲಯದ ಒಳಗಡೆ ಹೋಗಿ ಬರೋಣ. ಲಾವೋ ಇಂಡಿಯಾ ಕೋಆಪ್ರೇಷನ್ ಪ್ರಾಜೆಕ್ಟ್ ಎರಡು ಸಾವಿರದ ಒಂಬತ್ತರಿಂದ ಹದಿಮೂರರವರೆಗೂ ನಡೆದಿದೆ. ಸೊ ಈ ಒಂದು ದೇವಾಲಯ ಏನು ಆಕೃತಿ ನೋಡ್ತಾ ಇದ್ದೀವಿ, ಸ್ಟಾರ್ಟಿಂಗ್ ಎಂಟ್ರಿಯಲ್ಲೂ ತೋರಿಸಿದ್ನಲ್ಲ, ಸೊ ಅದಿದೇ ದೇವಸ್ಥಾನ ಎಷ್ಟು ಪರ್ಫೆಕ್ಟಾಗಿ ಜೋಡಿಸಿದ್ದಾರೆ ನೋಡಿ. ಇದು ನಾರ್ತನ್ ಎಂಟ್ರೆನ್ಸಾ? ಬನ್ನಿರಿ ಒಳಗಡೆ ಹೋಗೋಣಪ್ಪ. ಒಂದೊಂದು ಮೆಟ್ಲು ಒಂದೊಂದು ಅಡಿ ಡಿಫ್ರೆನ್ಸು. ಓಯ್ಯಪ್ಪ, ಒಂದೊಂದು ಅಡಿ ಮೇಲೆ ಹೋಗ್ತಿದ್ದೀನಿ, ಒಂದೊಂದು ಮೆಟ್ಲು ಹತ್ತುತ್ತಾ ಹತ್ತುತ್ತಾ. ಓ ಮೈ ಗಾಡ್, ಏನ್ರಿ ಕಲಾಕೃತಿ ಇದು. ಸ್ಟಾರ್ಟಿಂಗ್ ಹತ್ತಿ ಬಂದ ತಕ್ಷಣ ಇದು ಒಂದು ಜಾಗ, ಆಮೇಲೆ ಮತ್ತೆ ಮೆಟ್ಲತ್ತಿ ಇನ್ನೊಂದು ಸ್ಟೆಪ್ ಮೇಲೆ ಹೋಗಬೇಕು. ಸೊ ಎರಡೂ ಬಾಗಿಲುಗಳ ಮೇಲೆ ಡಿಸೈನ್ಗಳನ್ನ ನೋಡ್ತಾ ಇದ್ದೀರಾ. ಸೊ ದ್ವಾರಪಾಲಕರು ಮತ್ತು ಇನ್ನೊಂದಷ್ಟು ವಿಗ್ರಹಗಳನ್ನ ಕೆತ್ತಿದ್ದಾರೆ, ಹೂವನ ಹೂವಿನ ಡಿಸೈನು, ಮತ್ತು ಇದೆಲ್ಲ ಕಿಟಕಿ ಥರ ಇದೆ. ಇಲ್ಲಿ ನೋಡ್ರಿ ಜೀರ್ಜಿಂಬೆ ನೋಡಿ. ಅಲ್ಲಿಂದ ಸೀದಾ ಹಿಂಗೆ ಒಳಗಡೆ ಬಂದ ತಕ್ಷಣ ಈ ಕಡೆ ಒಂಥರ ಜಾಗ, ಈ ಕಡೆ ಒಂದು ಸ್ಟ್ರೇಟ್ ಲೈನ್ ಪಾತ್ವೆ, ಈ ಕಡೆ ಕಾಂಪೌಂಡ್, ಈ ಕಡೆ ಕಾಂಪೌಂಡು. ಸೊ ಗೋಪುರಗಳು ಚೆನ್ನಾಗಿದೆ. ಹಿಂಗಾಸ್ ಹೋಗೋಣ, ಬಲಗಡೆಯಿಂದ ಹೋಗೋಣ, ಬೇಡ ಎಡಗಡೆಯಿಂದ ಹೋಗೋಣ. ಈ ಒಂದು ಕಿಟಕಿಗಳು ಇದೆಲ್ಲ ಕಲ್ಲಿಂದ ಮಾಡಿರೋದು. ಇದನ್ನ ಅಂಗೋರ್ವಾಟಲ್ಲಿ ಕೂಡ ನೋಡಿದ್ರಿ, ಸೇಮ್ ಸ್ಟ್ರಕ್ಚರು. ಹೇಳದ್ನಲ್ಲ, ಮೂಲ ದೇವಸ್ಥಾನನ ಐದನೇ ಶತಮಾನದಲ್ಲಿ ಕಟ್ಟಿರ್ತಾರೆ. ಅದಾದ್ಮೇಲೆ ಕಮಾಯಿ ರಾಜವಂಶರು ಅವರ ಸಕ್ಸಸ್ಫುಲ್ ಪೀಕಲ್ಲಿ ಇರಬೇಕಾದ್ರೆ ಸೊ ಅವರ ಸಾಮ್ರಾಜ್ಯನ ವಿಸ್ತರಿಸ್ಬೇಕು, ಇನ್ನೂ ದೊಡ್ಡ ದೊಡ್ಡದಾಗಿ ಒಂದು ಊರುಗಳನ್ನ ಕಟ್ಟಬೇಕು ಅಂತ ಇಲ್ಲಿ ಒಂದು ಏನ್ಷಿಯಂಟ್ ಒಂದು ಊರನ್ನ ಪ್ಲ್ಯಾನ್ ಮಾಡಿ, ಆ ಮೆಕಾಂಗ್ ನದಿ ಏನಿದೆ ಆ ನದಿ ತೀರದಲ್ಲಿ ಊರನ್ನ ಪ್ಲ್ಯಾನ್ ಮಾಡ್ತಾರೆ. ಸೊ ಊರಿಂದ ಇದೇ ಮಾರ್ಗವಾಗಿ ಈ ಲಿಂಗ ಪರ್ವತದ ಕೆಳಗಡೆ ಈ ಒಂದು ದೇವಾಲಯ, ದೇವಾಲಯ ಅನ್ನೋದಕ್ಕಿಂತ ದೇವಾಲಯದ ಕಾಂಪ್ಲೆಕ್ಸ್ನೇ ಕಟ್ಟಿಸ್ತಾರೆ. ಸದ್ಯಕ್ಕೆ ಯಾರೂ ಇಲ್ಲಿಲ್ಲ, ಎಲ್ಲ ಎಲ್ಲೋಗಿದಾರೋ ಗೊತ್ತಿಲ್ಲ. ಬನ್ನಿ, ಇದೆಲ್ಲ ಹೊಸ ಹೊಸ ಕಲ್ಲುಗಳಾಯ್ತಾ, ಯಾಕಂದರೆ ನೋಡಿದ್ರೆ ಗೊತ್ತಾಗುತ್ತೆ ನೋಡಿ. ಈ ದೇವಾಲಯನ ರೀಕನ್ಸ್ಟ್ರಕ್ಷನ್ ರೀ ರೀಸ್ಟೋರ್ ಮಾಡೋ ಟೈಮಲ್ಲಿ ಯಾವ್ದ್ಯಾವ್ದು ಕಲ್ಲುಗಳು ಮಿಸ್ಸಿಂಗ್ ಇದ್ವು ಅಥವಾ ಹೊಡೆದೋಗಿದ್ವು, ಅದಕ್ಕೆಲ್ಲ ಹೊಸ ಹೊಸ ಕಲ್ಲುಗಳನ್ನ ಹಾಕಿ ಅಲ್ಲೆಲ್ಲ ಕ್ಲೋಸ್ ಮಾಡಿದ್ದಾರೆ ನೋಡಿ. ಗೋಪುರ ಈ ಸೈಡು ಅಷ್ಟೇ ಗೋಪುರಗಳನ್ನ ಕಟ್ಟಿದ್ದಾರೆ. ಓ ಹಾಂ, ಓಪನ್ ಜಾಗನಾ? ನಾನು ಗರ್ಭದ ಗುಡಿ ಇರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ನಲ್ಲ. ಅರೆ ಹೋ ಹೋ, ಈ ಥರನಾ ಇದು? ಇಲ್ಲಿ ನೋಡ್ರಿ ಹೇಗೆ ಮಾಡಿದ್ದಾರೆ. ಈ ಸೈಡ್ ಇವಾಗ ನಾವು ಬಂದಿದ್ದು ಇದೇ ಥರ ಹಂಗಿದೆ, ಹಿಂಗೆ ಹಿಂಗೆ ಒಟ್ಟು ನಾಲ್ಕು ದಿಕ್ಕುಗಳಲ್ಲೂ ಈ ಥರ ಕಟ್ಟಿ ಮಧ್ಯದಲ್ಲಿ ಓಪನ್ ಮಾಡಿದ್ದಾರೆ. ಇದೇನು ಕಲ್ಯಾಣಿ ಇತ್ತಾ ಅಥವಾ ಇದ್ರ ಕಾನ್ಸೆಪ್ಟ್ ಏನು ನನಗಂತೂ ಗೊತ್ತಿಲ್ಲ. ಇಲ್ಲಿ ಒಂದು ಸ್ಟೆಪ್ ಎರಡು ಸ್ಟೆಪ್ ಇದೆ, ಆಮೇಲೆ ಇಲ್ಲ. ಏನಿತ್ತು ಅನ್ನೋದು ಗೊತ್ತಿಲ್ಲ. ಸದ್ಯಕ್ಕಿದು ಸಾದ್ರೆ ಹುಲ್ಗಳು ಬೆಳ್ಕೊಂಡು ಹೋಗಿದೆ. ಓಹ್, ಇದು ಸ್ವಲ್ಪ ಡೇಂಜರಸ್ ಥರ ಕಾಣಿಸ್ತಾ ಇದೆ ಈ ಒಂದು ಕಲ್ಲು. ಯಾಕಂದರೆ ನೋಡಿ, ಇದು ಆಲ್ರೆಡಿ ಬಿದ್ದೋಗೋ ಸೈಡಲ್ಲಿದೆ, ಯಾವಾಗ ಬೇಕಾದರೂ ಬಿದ್ದೋಗ್ಬೋದು. ಅಥವಾ ಈಗಲೇ ಬಿದ್ದೋದ್ರೂ ಡೌಟ್ ಇಲ್ಲ ಅನ್ಸುತ್ತೆ. ಅದಕ್ಕೆ ಇವನ್ನೆಲ್ಲ ಸೇಫ್ಟಿಗೆ ಇಟ್ಟಿದ್ದಾರೆ. ಒಬ್ಳೇ ನಡ್ಕೊಂಡು ಹೋಗ್ತಾ ಇದ್ದೀನಿ, ಶಿವನ್ ದೇವಸ್ಥಾನ ರೀ, ಆ ಕಾನ್ಫಿಡೆನ್ಸ್ ಮೇಲೆ ಹೋಗ್ತಾ ಇದ್ದೀನಿ. ಈ ಲಿಂಗಪರ್ವತ ಹೆಸರಿಡೋದು ಇವರ ಒಂದು ಇತಿಹಾಸ ಏನು ಹೇಳುತ್ತೆ ಅಂದರೆ, ಲಿಂಗಪರ್ವತ ಅನ್ನೋದು ಒಂದು ಸ್ಯಾನ್ಸ್ಕ್ರಿಟ್ ನಾಮ. ಸೊ ಸಂಸ್ಕೃತದಲ್ಲಿ ಲಿಂಗಪರ್ವತ, ಅದು ನಮ್ಮ ಕನ್ನಡದಲ್ಲೂ ಲಿಂಗಪರ್ವತ. ಸೊ ಹಾಗಾಗಿ ಈ ಬೆಟ್ಟದ ತುದಿಯಲ್ಲಿ ಪ್ರಕೃತಿ ದತ್ತವಾಗಿ ಒಂದು ಲಿಂಗದ ಶೈಲಿಯ ಕಲ್ಲಿದೆ, ದೊಡ್ಡ ಕಲ್ಲು. ಅದು ಕೆಳಗಡೆ ಎಲ್ಲ ಆ್ಯಂಗಲಿಂದನೂ ಆ ಕಲ್ಲು ಲಿಂಗದ ಥರನೇ ಕಾಣುತ್ತೆ. ಹಾಗಾಗಿ ಕಮೈ ರಾಜ, ಸೊ ಆ ರಾಜರು ಈ ಜಾಗಕ್ಕೆ ಲಿಂಗ ಪರ್ವತ ಅಂತ ಆಗಿನ ಕಾಲದಲ್ಲೇ ಹೆಸರಿಟ್ಟಿರ್ತಾರೆ. ಇವನ್ನೆಲ್ಲ ಯಾರು ನಮ್ಮ ಇತಿಹಾಸದ ಪುಸ್ತಕಗಳಲ್ಲಿ ಬರೆದು ನಮಗೆ ಪಾಠ ಮಾಡಿಲ್ಲ. ಆದ್ರೇನಂತೆ, ಓಡಾಡ್ತಾ ಓಡಾಡ್ತಾ ಎಲ್ಲೆಲ್ಲಿವರೆಗೂ ನಮ್ಮ ಸಾಮ್ರಾಜ್ಯ ಹರಡಿತ್ತು, ನಮ್ಮ ದೇಶದಿಂದ ರಾಜವಂಶರು ಎಲ್ಲೆಲ್ಲಿವರೆಗೂ ಹೋಗಿದ್ರು, ಅವನ್ನೆಲ್ಲ ನಾವೇ ತಿಳ್ಕೊಳ್ಳೋಣಂತೆ. ನೋಡಿ, ಯಾವುದೋ ಸ್ಕೂಲು ಕಾಲೇಜಿಂದ ಟ್ರಿಪ್ಗಳು ಕರ್ಕೊಂಬಂದ್ಬಿಟ್ಟಿದ್ದಾರೆ ಶಿವನ ದೇವಸ್ಥಾನಕ್ಕೆ. ಈ ಎರಡೂ ದೇವಸ್ಥಾನಗಳು ಈಗ ಆಚೆ ಬಂದೆ. ಈ ದೇವಸ್ಥಾನ, ಸಾರಿ, ಇದು ದೇವಸ್ಥಾನ ಥರ ಇಲ್ಲ, ಯಾಕಂದರೆ ವಿಗ್ರಹಗಳಾಗಲಿ ದೇವರ ಒಂದು ಯಾವುದೇ ರೀತಿ ವಿಗ್ರಹಗಳು ಏನೂ ಕೂಡ ಇಲ್ಲ. ಸೊ ಇದು ಮತ್ತು ಇದು ಉತ್ತರಕ್ಕೊಂದು ದಕ್ಷಿಣಕ್ಕೊಂದು ಈ ಥರ ದೊಡ್ಡದಾಗಿ ಕಟ್ಸಿದ್ದಾರೆ. ಆಮೇಲೆ ಅಲ್ಲಿಂದ ಏನು ನಡ್ಕೊಂಬಂದ್ವಿ, ಹಿಂಗೆ ಸೀದಾ ಹೋದರೆ ಮೇಲ್ಗಡೆ ಹೋಗಬೇಕು. ಬನ್ನಿ ಶಿವನ ದೇವಸ್ಥಾನ ನೋಡೋದಕ್ಕೆ. ಗೊತ್ತಿಲ್ಲ ಇವಾಗ ಶಿವಲಿಂಗ ಇದೆಯಾ.
ಗೊತ್ತಿಲ್ಲ ಇವಾಗ ಶಿವಲಿಂಗ ಇದೆಯಾ, ಶಿವನ ಆರಾಧನೆ ಪೂಜೆಗಳು ಮಾಡ್ತಿದಾರಾ ಇಲ್ವಾ ಅಂತ. ಈ ಜಾಗಕ್ಕೆ ಬಂದಮೇಲೆ ಗೊತ್ತಾಗಿದ್ದು. ಈ ಲಿಂಗ ಪರ್ವತನ ಹುಡ್ಕೊಂಡು ಬಂದಮೇಲೆ ನನಗೆ ಆ್ಯಕ್ಚುಯಲ್ ಶಿವನ ಕತೆ ಗೊತ್ತಾಯಿತು. ನಿಜ ಇಲ್ಲೆಲ್ಲ ಓಡಾಡ್ತಿದ್ರೆ ಏನೋ ಒಂಥರ ಖುಷಿ ಆಗ್ತದೆ. ನಮಗೆ ಗೊತ್ತಿಲ್ದಿರೋ ಒಂದಷ್ಟು ವಿಷಯಗಳು ಎಲ್ಲೆಲ್ಲೆಲ್ಲ ಅಡಗಿದೆ ಅನ್ನೋ ಒಂದು ವಿಷಯ ತಿಳ್ಕೊಂಡಾಗ ಮೈಯೆಲ್ಲ ರೋಮಾಂಚನ ಆಗುತ್ತೆ ಸೀರಿಯಸ್ಲಿ. ಎಡಗಡೆ ಬಂದರೆ ಇಲ್ಲಿ ಒಂದು ಗುಡಿ ಇದೆ, ಪುಟಾಣಿ ಗುಡಿ. ಸೊ ಇಲ್ಲಿಂದ ಎಂಟ್ರಿ ಇಲ್ಲ ಅಂತಿದ್ದಾರೆ, ಆ ಕಡೆಯಿಂದ ಹೋಗ್ಬೇಕಿತ್ತು ಅನ್ಸುತ್ತೆ. ಸೊ ಈ ಗುಡಿಯಲ್ಲೂ ಏನೂ ಇಲ್ಲ, ಅಲ್ಲೇ ನೋಡಿ ಕನ್ಸ್ಟ್ರಕ್ಷನ್ ಕೆಲಸ ನಡೀತಾ ಇದೆ. ಇಲ್ಲೊಂದು ದೇವಸ್ಥಾನ ಇದೆ. ಇವೆಲ್ಲ ಕಲ್ಗಳು ಏನು ನೋಡ್ತಿದ್ದೀವಿ, ಮೇ ಬಿ ಈ ಗುಡಿಗೆ ಇದು ಸ್ತಂಭ ಇತ್ತನ್ಸುತ್ತೆ. ಇಲ್ಲೊಂದು ಇಲ್ಲೊಂದು. ಇಲ್ಲೆಲ್ಲ ಅಷ್ಟಾಗಿ ಇಂಡಿಯನ್ ಟೂರಿಸ್ಟ್ಗಳು ಯಾರೂ ಸಿಕ್ಕಿಲ್ಲ ನನಗೆ. ಸಿಕ್ಕಿದ್ರೆ ಮಾತಾಡ್ಸೋಣ ಅಂದ್ಕೊಂಡೆ, ಏನನ್ನಿಸ್ತು ನಿಮಗೆ ಈ ಜಾಗಕ್ಕೆ ಬಂದು ಶಿವನ ದೇವಸ್ಥಾನ ನೋಡಿ ಅಂತ. ಬಟ್ ಯಾರೂ ಸಿಕ್ಕಿಲ್ಲ. ಮತ್ತು ಈ ಫಾರಿನರ್ಸ್ ಕೆಲವೊಬ್ಬರು ಈ ಫ್ರಾನ್ಸಿಂದ ಯು ಎಸ್ ಇಂದ ಬಂದಿರೋರು, are you from India, so do you know anything about this place ಅಂತ ನನ್ನೇ ಕೇಳ್ತಾರೆ. ಇಲ್ಲಿ ಒಂದು ಬುದ್ಧನ ವಿಗ್ರಹ ಇದೆ, ಅದ್ರ ಜೊತೆಗೆ ಇವನ್ನೆಲ್ಲ ಬಾರಿಸ್ತಾರೆ ಅನ್ಸುತ್ತೆ ಪೂಜೆ ಟೈಮಲ್ಲಿ. ಚಿಕ್ಕದು ದೊಡ್ಡದು ಎರಡಿದೆ, ಚಿಕ್ಕದು ಒಂದಿದೆ. ಸೊ ಬಾಳೆ ಎಲೆಯಲ್ಲಿ ಒಳ್ಳೆ ಕಿರೀಟದ ಥರ ಹೂವಿನ ಡೆಕೋರೇಷನ್ ಮಾಡಿರೋದು ಸಖತ್ತಾಗಿ ಕಾಣಿಸ್ತಾ ಇದೆ ಡಿಸೈನ್ ಡಿಸೈನಲ್ಲಿ. ಒಂದು ಸೈಡ್ ಕುದುರೆ, ಒಂದು ಸೈಡ್ ಆನೆ. ಅದು ಏನು ಇವರ ಪುರಾತನ ಕಾಲದಲ್ಲಿ ಅವನ್ನ ಯೂಸ್ ಮಾಡ್ತಿದ್ರಲ್ಲ, ಅದಕ್ಕೋ ಏನೋ ಗೊತ್ತಿಲ್ಲ. ಆ್ಯಂಡ್ ತುಂಬ ಚೆನ್ನಾಗಿರೋ ಬುದ್ಧ. ಇವೆಲ್ಲ ನೋಡ್ರಿ ಹಳೆ ಕಾಲದ ಮೆಟ್ಲುಗಳು, ಹಂಗಂಗೆ ಅದ್ರ ಮೇಲೆ ನಡ್ಕೊಂಡು ಮೆಟ್ಲಲ್ಲಿ ಒಂದು ಡಿಸೈನ್ ನೋಡಿ ಇಲ್ಲಿ ಸಖತ್ತಾಗಿದೆ. ಇದು ಧ್ವಂಸ ಆಗೋ ಸ್ಟೇಜಲ್ಲಿದೆ. ಸಮನ ಕಟ್ಟಿದಂತಹ ಕಲ್ಲುಗಳು ನಡ್ಕೊಂಡು ಹೋಗೋ ಹಾದಿ ಅದೆಲ್ಲ ಮೇಲೆ ಕೆಳಗೆ ಆಗೋಗ್ಬಿಟ್ಟಿದೆ. ಇದನ್ನು ಮೋಸ್ಟ್ಲಿ ನೆಕ್ಸ್ಟ್ ಫೇಸ್ಗಳಲ್ಲಿ ಸರಿ ಮಾಡ್ತಾರೆ ಅನ್ಸುತ್ತೆ, ರಿಸ್ಟೋರ್ ಮಾಡ್ತಾರೆ ಅನ್ಸುತ್ತೆ. ಇನ್ನು ಆ ಸೈಡ್ ಈ ಸೈಡು ಏನು ಹೇಳ್ತಾರೆ ಇದನ್ನು, ಲೈನ್ಸು ಕಲ್ಲುಗಳದ್ದು ತುಂಬ ಚೆನ್ನಾಗಿದೆ. ಇನ್ನು ಆ ಕಡೆ ಎಲ್ಲ ಬೆಟ್ಟ, ಕಾಡು, ಬೆಟ್ಟದ ಪ್ರದೇಶ.
ಕೊನೆಗೂ ಇಷ್ಟನ್ನ ಹತ್ತಿ ಮುಖ್ಯವಾಗಿ ಮೂಲ ದೇವಾಲಯ ಏನು ಶಿವಂದು ದೇವಾಲಯ ಕಟ್ಟಿದ್ರು, ಆ ದೇವಾಲಯಕ್ಕೆ ಬಂದೆ. ಸೊ ಇವಾಗ ಪ್ರಸ್ತುತ ಅಲ್ಲಿ ಶಿವನ ಒಂದು ಲಿಂಗ ಇಲ್ಲ, ಬದಲಾಗಿ ಬುದ್ಧನ ಒಂದು ವಿಗ್ರಹಗಳಿದೆ. ಏನಂತ ಗೊತ್ತಾಗ್ತಿಲ್ಲ. ಮೇಲ್ಗಡೆ ಒಂದು ಗೋಲ್ಡನ್ ಕಲರ್ದು ದೊಡ್ಡ ಬುದ್ಧ, ಅದ್ರ ಕೆಳಗಡೆ ಮೂರು ಬುದ್ಧಗಳಿದೆ, ಚಿಕ್ಕ ಬುದ್ಧ, ಆಮೇಲೆ ಗ್ರೀನ್ ಎಮರಾಲ್ಡ್ ಬುದ್ಧ ಸ್ಟ್ಯಾಚು ಇದೆ. ಇನ್ನು ಕಂಪ್ಲೀಟಾಗಿ ಗೋಪುರ ಏನಿದೆ ದೇವಸ್ಥಾನದ್ದು ಅದು ಪೂರ್ತಿ ನಾಶ ಆಗಿದೆ. ಕೆಳಗಡೆ ಅವರು ಇದ್ರ ಮೇಲೆ ಹತ್ತಬೇಕು ಅಂದರೆ ಚಪ್ಪಲಿ ಬಿಟ್ಟು ಹೋಗಬೇಕು, ಮತ್ತು ಪೂಜೆಗಷ್ಟೇ ಅದನ್ನು ಬಿಡೋದು, ಎಲ್ರಿಗೂ ಬಿಡಲ್ಲ. ಇನ್ನು ಕ್ಯಾಂಡಲ್ ಹಚ್ಚಿದ್ದಾರೆ, ಮತ್ತು ಬಾಳೆ ಎಲೆಯಲ್ಲಿ ಮಾಡಿರೋ ಹೂ ಫ್ಲವರ್ಸ್ ಇಟ್ಟಿದ್ದಾರೆ. ಸೂಪರ್. ಇಲ್ಲೂ ಕೂಡ ಪೂಜೆ ಮಾಡ್ತಾ ಅಗ ಅದೆಲ್ಲ ಬಾರಿಸ್ತಾರೆ ಅನ್ಸುತ್ತೆ. ಎಲ್ಲ ದೇವಸ್ಥಾನ ಕ್ಲೀನ್ ಮಾಡ್ತಾ ಇದ್ದಾರೆ. ಸಬಾಯ್ಡಿ ನರ್ತಕಿಯರು ನಮ್ಮ ಹಳೇಬೀಡು ಬೇಲೂರಲ್ಲಿ ಏನಿರುತ್ತೆ ಅದೇ ರೀತಿ ಅಪ್ಸರೆಗಳನ್ನ ಕೆತ್ತಿದ್ದಾರೆ. ಇಲ್ಲಿ ಕೂಡ ಇಲ್ಲಿ ಗಂಡು ಇದು, ಅದು ಹೆಣ್ಣು. ಭಜನೆ ಮಾಡ್ತಾ ಇರೋ ಥರ ಅವ್ರ ಕೈಯಲ್ಲಿ ಏನೋ ಭಜನೆ ಪಡಿಸುವಂಥದ್ದು, ಎಡಗೈಯಲ್ಲೊಂದು ಬಲಗೈಯಲ್ಲೊಂದು ಇದೆ ನೋಡಿ.
ಗರುಡ ಇದೆ. ಆ್ಯಕ್ಚುಲಿ ಗರುಡನ ಮೇಲೆ ಮೇಲ್ಗಡೆ ವಿಷ್ಣು ಕೂತಿರೋದು, ಅದನ್ನು ಬಾಗಿಲು ಮೇಲೆ ಹಾಕಿದ್ದಾರೆ. ಆಮೇಲೆ ಅಲ್ಲಿನೂ ಒಂದಷ್ಟು ವಿಗ್ರಹಗಳಿದೆ. ಅಲ್ಲಿ ನೋಡಿ ರಾಮಾಯಣ, ಆಂಜನೇಯ, ಆಂಜನೇಯನ ಆ ಕಡೆ ಮತ್ತು ಈ ಕಡೆ ರಾಮ ಲಕ್ಷ್ಮಣರನ್ನ ಕೂರಿಸ್ಕೊಂಡಿರೋದು. ಕೆಳಗಡೆ ಒಂದಷ್ಟು ಪ್ರತಿಮೆಗಳು. ಇದು ಮೇಯ್ನು ಮುಖ್ಯ ಬಾಗಿಲು. ಇದ್ರ ಮೇಲ್ಗಡೆದೇ ಸ್ವಲ್ಪ ಧ್ವಂಸ ಆಗಿದೆ. ಇನ್ನು ಹೊರಭಾಗದಿಂದ ದೇವಸ್ಥಾನ ನೋಡೋದಾದರೆ ಈ ರೀತಿ ಇದೆ ಮೂಲ ದೇವಾಲಯ. ಮನೆಯಲ್ಲಿ ಒಂದು ಶಿವನ ದೇವಸ್ಥಾನ ಅಂದಮೇಲೆ ಅಲ್ಲಿ ಗಂಗೆ ಕೂಡ ಇರಬೇಕು. ಸೊ ಅಲ್ಲಿ ಒಂದು ನೀರು ಬರುತ್ತಂತೆ, ಹೋಲಿ ಸ್ಪ್ರಿಂಗ್ ವಾಟರ್ ಅಂತ ಇವ್ರು ಪೂಜಿಸ್ತಾರೆ. ಆ ಜಾಗನ ನೋಡ್ಕೊಂಬರೋಣ. ನೋಡಿ, ಇಲ್ಲೇ ಬುದ್ಧನ ಸ್ಟ್ಯಾಚು ಇದೆ. ಇಷ್ಟಕ್ಕಷ್ಟೇ ಸ್ಟಾಪ್ ಮಾಡಿದ್ದಾರೆ. ಇಲ್ಲಿಂದ ಹಿಂದಕ್ಕೆ ಪೂರ್ತಿ ಕುಸ್ತೋಗಿದೆ. ಇದೆಲ್ಲ ಕಲ್ಲಿಂದು, ಬಹುಶಃ ಇಲ್ಲಿ ಸ್ವಲ್ಪ ಇಟ್ಟಿಗೆಗಳ ಥರ ಕಾಣಿಸ್ತಿದೆ. ಇದು ರೀಸೆಂಟಾಗಿ ಕಟ್ಟಿರೋದು ಅನ್ಸುತ್ತೆ, ಅಂದರೆ ಕನ್ಸ್ಟ್ರಕ್ಷನ್ ಪ್ರಾಜೆಕ್ಟೋ ಏನೋ ಗೊತ್ತಿಲ್ಲ. ಇದಂತೂ ಕಂಪ್ಲೀಟಾಗಿ ಬಿದ್ದೋಗ್ಬಿಟ್ಟಿದೆ. ಇವಾಗ ನಾನು ಹುಡ್ಕೊಂಡು ಹೋಗ್ತಾ ಇರೋದು ಹೋಲಿ ವಾಟರ್ನ. ಎಲ್ಲರೂ ಕಲ್ಗಳನ್ನ ಜೋಡಿಸಿದ್ದಾರೆ ನೋಡಿ, ಕಲ್ ಮೇಲೆ ಕಲ್ಗಳನ್ನ. ಬನ್ನಿ, ಇಲ್ಲೂ ಒಂದು ಪುಟ್ಟ ಗುಡಿ ಇದೆ. ಏನಿದು ಗುಡಿ ನೋಡ್ಕೊಂಬರ. ಅಲ್ಲಿ ಕಾಣಿಸ್ತಿದ್ಯಾ ನಿಮಗೆ ಮೆಕಾಂಗ್ ನದಿ? ಆ ನದಿಯಿಂದ ಈ ಬೆಟ್ಟದ ಮೇಲೆ ಕಟ್ಟಿರೋ ಈ ದೇವಸ್ಥಾನದ ಈ ಕೋಟೆಗೆ ಒಂದೇ ಸ್ಟ್ರೇಟ್ ಲೋ ಸ್ಟ್ರೇಟ್ ಲೈನಲ್ಲಿ ಒಂದೇ ರೋಡ್ನ ಸ್ಟ್ರೇಟಾಗಿ ಕಟ್ಕೊಂಡು ಆ ಏನ್ಷಿಯಂಟ್ ಕಾಲದಲ್ಲೇ ಮಾಡ್ಕೊಂಬಂದಿದ್ದಾರೆ ನೋಡಿ. ಹೋಲಿ ಸ್ಪ್ರಿಂಗ್ ವಾಟರ್, ಶಿವನ ಸನ್ನಿಧಾನ ಅಂದರೆ ಅಲ್ಲಿ ಗಂಗೆಯ ದರ್ಶನ ಆಗಲೇಬೇಕು. ಸೊ ಇದೇ ಆ ನೀರು, ಬೆಟ್ಟದ ತುದಿಯಿಂದ ಎಲ್ಲೋ ಬೆಟ್ಟದ ಒಳಗಡೆ ಬರೋದು ಈ ನೀರು. ಇದಷ್ಟೇ ಅಲ್ಲ, ಇನ್ನೊಂದಿದೆ ಇಲ್ಲಿ. ಅದಕ್ಕಾದರೂ ನಾವು ಕಾಲ್ಗಳನ್ನ ಶೂ ಬಿಚ್ಚಬೇಕು, ಸಾಕ್ಸ್ ಬಿಚ್ಚಬೇಕು. ಏನು ಸರ್ಪ್ರೈಸ್ ತೋರಿಸ್ತೀನಿ. ಇಲ್ಲಿ ಕಂಪ್ಲೀಟಾಗಿ ಶಿವನ ಆಗಲಿ ಹಿಂದೂಗಳ ಹಿಂದೂಗಳ ಯಾವುದೇ ದೇವ್ರುಗಳಿಲ್ಲ. ಬದಲಿಗೆ ಗೋಡೆ ಮೇಲೆ ಕಟ್ಸಿರೋ ಕೆತ್ತನೆಗಳು ಮಾತ್ರ ಇದೆ. ಸಂಪೂರ್ಣವಾಗಿ ಎಲ್ಲ ಬುದ್ಧನ ಇಟ್ಟಿದ್ದಾರೆ ಅಂತ ಅದನ್ನು ನೋಡೋಣ ಅಂತಲೇ ನಾನು ಬಂದಿದ್ದು. ಗಂಗೆ ಮಾತೆಯಿಂದ ಸಂಪೂರ್ಣರಾಗಿ ಇದಂತೂ ಪ್ರ ವರ್ಷದ ಪ್ರತಿದಿನನೂ ಇಲ್ಲಿ ನೀರು ಬರುತ್ತೆ. ನಿಮಗೂ ಹಾಕ್ಲಾ? ಒಳ್ಳೇದಾಗಲಿ. ನೋಡ್ರಿ, ಕೊನೆಗೂ ನಮ್ಮ ಗಣೇಶ, ನಮ್ಮ ಶಿವ ನಮಗೆ ದರ್ಶನ ಕೊಟ್ಬಿಟ್ರು. ಸೊ ಇಲ್ಲಿದೆ ಲಿಂಗ ಮತ್ತು ಬ್ರಹ್ಮ, ವಿಷ್ಣು, ಮಹೇಶ್ವರ ಮತ್ತೆ ಗಣೇಶ ಮೂರರ ವಿಗ್ರಹಗಳಿದೆ. ಅದು ಎಲ್ಲ ನಾಶ ಆಗೋಗಿದೆ, ಬಟ್ ಆದ್ರೂ ಪೂಜೆ ಮಾಡ್ತಾ ಇದ್ದಾರೆ. ಕಾಣಿಸ್ತಿದ್ಯಾ? ಮೂರು ವಿಗ್ರಹಗಳು ನಾಶ ಆಗಿದೆ. ಅದ್ ಮದ್ ಮಧ್ಯದ್ದು ನನ್ಗೆ ಯಾಕೋ ಗಣೇಶನ್ ತರ ಕಾಣಿಸ್ತಾ ಇದೆ, ಅದು ಗೊತ್ತಿಲ್ಲ. ದೊಡ್ಡ ಕಲ್ಬಂಡೆ ಮೇಲೆ ಮೂರು ವಿಗ್ರಹಗಳನ್ನ ಕೆತ್ತಿದ್ದಾರೆ. ಇದೇನಂತ ನನ್ಗೆ ಅಷ್ಟಾಗಿ ಗೊತ್ತಿಲ್ಲ. ಸೊ ನಾಲ್ಕು ಕೈ, ಈ ನಿಂತಿರೋ ವಿಗ್ರಹಕ್ಕೆ ನಾಲ್ಕು ತಲೆಗಳಿದೆ. ಮೇ ಬಿ ಬ್ಯಾಕ್ ಸೈಡು ತಲೆ ಇದೆಯೋ ಏನೋ ಗೊತ್ತಿಲ್ಲ. ಆಮೇಲೆ ಕೈಗಳು ಮಾತ್ರ ಹತ್ತು ಕೈಗಳಿದೆ. ಹತ್ತು ಕೈ ಅಂದರೆ ಮೋಸ್ಟ್ಲಿ ಐದು ತಲೆ ಅನಿಸುತ್ತೆ. ಇಲ್ಲಿ ಒಂದು ತಲೆ ಇರೋ ನಾಲ್ಕು ಕೈ ಇರೋ ವಿಗ್ರಹ, ಮತ್ತು ಈ ಕಡೆ ನಾಲ್ಕು ಕೈ ನಾಲ್ಕು ತಲೆ. ಗೊತ್ತಿಲ್ಲ ಇದು ಬ್ರಹ್ಮನ, ನಂಗೆ ಗೊತ್ತಿಲ್ಲ. ಗೊತ್ತಿಲ್ಲದೆ ಏನು ಹೇಳಬಾರ್ದು. ಇಲ್ಲಿ ಯಾವುದೇ ರೀತಿ ಚಿತ್ರಣಗಳಿಲ್ಲ ಅದ್ರ ಬಗ್ಗೆ ಮಾತಾಡೋದಕ್ಕೆ. ಈ ದೇವಸ್ಥಾನದ ಕಾರಣಕರ್ತರು ಬಂದು ಚಾನ್ಲೆ ಅನ್ನುವ ರಾಜವಂಶದ ರಾಜರು. ಅವರ ಹೆಸರುಗಳು ಎಲ್ಲೂ ಮೆನ್ಷನ್ ಆಗಿಲ್ಲ. ಬದಲಾಗಿ ರೀಕನ್ಸ್ಟ್ರಕ್ಷನ್ ಟೈಮಲ್ಲಿ ಯಾರ್ಯಾರು ಮಾಡಿದ್ರು ಅಂದರೆ ಕಮಾಯ್ ಎಂಪೈರ್ ಟೈಮಲ್ಲಿ ಇದನ್ನ ಯಾವಾಗ ಬರೀ ಆ ದೇವಸ್ಥಾನ ಗುಡಿ ಮಾತ್ರ ಇರುತ್ತೆ ಆ ರಾಜವಂಶ, ಚಾನ್ಲೆ ರಾಜವಂಶರು ಕಟ್ಟುವಾಗ. ಅದಾದಮೇಲೆ ಅದು ಯಾವಾಗ ಐದನೇ ಶತಮಾನದಲ್ಲಿ. ಅದಾದಮೇಲೆ ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ಹನ್ನೊಂದು ಹನ್ನೆರಡು ಬಂದು ಅಂಗೋರ್ವಾಟ್ ಕಟ್ಟಿಸ್ತಾರಲ್ಲ ಕಾಂಬೋಡಿಯಾದಲ್ಲಿ. ಸೊ ಆ ರಾಜವಂಶಸ್ಥರೇ ಕಮಾಯರ್ ರಾಜವಂಶಸ್ಥರು ಈ ದೇವಸ್ಥಾನಗಳನ್ನ ವಿಸ್ತೀರ್ಣನೂ ಜಾಸ್ತಿ ಮಾಡ್ತಾರೆ. ಮತ್ತು ಮುಂದೆಗಡೆ ಏನು ಮೆಕಾಂಗ್ ನದಿ ಹರಿದೋಗುತ್ತೆ, ಆ ನದಿಯಿಂದ ಸೀದಾ ಈ ದೇವಸ್ಥಾನಕ್ಕೆ ಒಂದೇ ಸ್ಟ್ರೇಟ್ ರೋಡ್ನ ಕಟ್ಬಿಟ್ಟಿದ್ದಾರೆ. ಸಕ್ಕದಾಗಿ ಮಾಡಿದ್ದಾರೆ. ಒಂದು ನಗರನ ಕಟ್ಸಿದ್ರಂತಪ್ಪ. ಇಲ್ಲೂ ಏನ್ಷಿಯಂಟ್ ಸಿಟಿ ಅಲ್ಲಿದೆಯಲ್ಲ ರಾಯಲ್ ಸಿಟಿ, ಅದೇ ಥರ ಇಲ್ಲಿ ಅಂಗೋರ್ವಾಟಲ್ಲಿ ಇದೆಯಲ್ಲ ರಾಯಲ್ ಸಿಟಿ, ಅದೇ ರೀತಿ ಇಲ್ಲೂ ಕೂಡ ಏನ್ಷಿಯಂಟ್ ಸಿಟಿ ಕಟ್ಟಿದ್ರಂತೆ. ಕಾಲಕ್ರಮೇಣ ಎಲ್ಲ ಹೊರಟೋಗಿದೆ, ಇವಾಗ ಏನೂ ಇಲ್ಲ ನೋಡಿ. ನನಗೆ ಖುಷಿಯಾಗಿದ್ದೇನೆಂದರೆ ನಮ್ಮ ರಾಜ ಮನೆತನದವರು ಆಲ್ಮೋಸ್ಟ್ ಈ ಸೌತ್ ಈಸ್ಟ್ ಏಷ್ಯಾದ ಸುಮಾರಷ್ಟು ದೇಶಗಳು, ಇಂಡೋನೇಷ್ಯಾಗೆ ಹೋದರೆ ಅಲ್ಲಿನೂ ಒಂದು ನಮ್ಮ ಭಾರತದ ಇತಿಹಾಸ ಸಿಗತ್ತೆ. ಆಮೇಲೆ ಥೈಲ್ಯಾಂಡ್ಗೆ ಹೋದರೆ ಅಲ್ಲೂ ಇದೆ, ಅಲ್ಲೂ ಕೂಡ ಹಳೆಯ ದೇವಸ್ಥಾನಗಳಿದೆ. ಇನ್ನು ವಿಯೆಟ್ನಾಮ್ಗೆ ಹೋದರೆ ಅಲ್ಲೂ ನಮ್ಮ ಡನಾಂಗ್ ಹತ್ರ ಮಾಯ್ಸನ್ ಅಂತ ಹೇಳಿ ಒಂದು ದೇವಾಲಯ ಇದೆ. ಇನ್ನು ಕಾಂಬೋಡಿಯಾದಲ್ಲಿ ನಾನು ಹಿಂದಿನ ಸುಮಾರಷ್ಟು ವೀಡಿಯೋಗಳಲ್ಲಿ ನಾನು ಅಂಗೋರ್ವಾಟ್ ಬಗ್ಗೆ ಹೇಳಿದ್ದೀನಿ. ಆ್ಯಂಡ್ ಇವಾಗ ಲಾವೋಸಿಗೆ ಬಂದಿದ್ದೀನಿ, ಇಲ್ಲೂ ಕೂಡ ಒಂದು ಶಿವನ ದೇವಾಲಯ. ಗೊತ್ತಿಲ್ಲ, ಇದು ನಾವು ಕೆದಕಿ ಕೆದಕಿ ಹೋಗ್ತಾ ಹೋಗ್ತಾ ನನಗೆ ಸಿಗ್ತಿರುವಂತಹ ಮಾಹಿತಿಗಳು. ಇನ್ನೂ ಎಲ್ಲೆಲ್ಲಿ ನಮ್ಮ ಸಾಮ್ರಾಜ್ಯ ಹರಡಿತ್ತು. ನಿಜ ತುಂಬ ಖುಷಿ ಆಗ್ತಿದೆ ಇಲ್ಲಿ ಶಿವನ ದರ್ಶನ ಮಾಡಿ. ಉಪ್ಸ್, ನಾನು ಬಂದಿದ್ದಕ್ಕೂ ಸಾರ್ಥಕ ಆಯಿತು. ಈ ಒಂದು ಇನ್ಫಾರ್ಮೇಟಿವ್ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನಿಸ್ತಾ ಇದೆ. ಸೊ ಸದ್ಯಕ್ಕೆ ಇನ್ನು.
ಓಟ್ ಬತ್ತೀಯಾ? ಟಾಟಾ.